ನಾಗಮಂಗಲದಲ್ಲಿನ ಗಣೇಶೋತ್ಸವದ ಮೇಲೆ ಕಲ್ಲು ತೂರಿದ ಘಟನೆಯನ್ನು ಖಂಡಿಸಿ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ವಿವಿಧ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಮಾನವ ಸರಪಳಿ ರಚಿಸಿ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ಬಂಧಿತ ಅಮಾಯಕರನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಸಂಘಟನೆಯ ಕಾರ್ಯಕರ್ತ ರಂಗನಾಥ್, ಧಾರ್ಮಿಕ ಸಂಸ್ಥೆಯ ಮುಂದೆ ಬ್ಯಾಂಡ್ ಬಾರಿಸಲಾಯಿತು ಎಂಬ ಕಾರಣಕ್ಕೆ ಗಣೇಶ ಉತ್ಸವದ ಮೇಲೆ ಕಲ್ಲು ತೂರಾಟ ನಡೆಸಲಾಗಿದೆ, ನಮ್ಮ ಸಂಸ್ಕೃತಿ ಸಂಪ್ರದಾಯಗಳಿಗೆ ರಕ್ಷಣೆ ಇಲ್ಲವಾಗಿದೆ ಎಂದು ಆರೋಪಿಸಿದರು.
ಚೌಕಟ್ಟಿನಲ್ಲಿ ಎಲ್ಲೂ ಕೂಡ ಮಸೀದಿ ಮದರಸಗಳ ಮುಂದೆ ಬ್ಯಾಂಡ್ ಬಾರಿಸಬಾರ್ದು ಅಂತ ಹೇಳಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಸಮಿತಿಯವರು ಬ್ಯಾಂಡ್ ಬಾರಿಸಿ, ಕರ್ಪೂರ ಹಚ್ಚಿ, ನಾವು ಸಂತೋಷದಿಂದ ಭಕ್ತಿಯಿಂದ ಗಣಪತಿ ವಿಸರ್ಜನೆ ಮಾಡೋಣ.
ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು
ಮತ್ತೋರ್ವ ಕಾರ್ಯಕರ್ತ ಸಂತೋಷ್, ಸರ್ಕಾರ ಬಂಧಿತ ಅಮಾಯಕರನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದರು.
ಹಿಂದೂಗಳ ರಕ್ಷಣೆಯನ್ನು ಸರ್ಕಾರ ಮಾಡಬೇಕು, ಹಾಗೆ ಆ ಪ್ರಕರಣದಲ್ಲಿ ಬಂಧಿಸಿರುವಂಥ ಅಮಾಯಕ ಹಿಂದೂಗಳನ್ನು ಬಿಡುಗಡೆ ಮಾಡಬೇಕು ಅಂತ ನಿಮ್ಮ ಮೂಲಕ ಆಗ್ರಹವನ್ನು ಮಾಡ್ತೀನಿ. ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದ್ದು, ಇವತ್ತು ಯಾರು ತಪ್ಪು ಮಾಡಿದ್ರು ಅವರು ಸುಲಭವಾಗಿ ನಾವು ಹೊರಗೆ ಬರ್ತೀವಿ ಅನ್ನೋ ಧೈರ್ಯದಲ್ಲಿ ಇವತ್ತು ಮತಾಂತರ ಇವತ್ತು ಆ ತಲೆಯಲ್ಲಿ ಬಂದಿದೆ.